ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Harmoniz Path ಚಾನಲ್ಗೆ ಸ್ವಾಗತ. ಇವತ್ತು ನಾವು ಅನಾಥ ಚಕ್ರದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಅನಾಥ ಚಕ್ರ ನಮ್ಮ heart Chakra ಅಂತಲೂ ಹೇಳಬಹುದು. ಇದು ಒಂದು ನಾಲ್ಕನೇ ಚಕ್ರ. ಇದು ಅಸತೋಮ ಬ್ಯಾಲೆನ್ಸಿಂಗ್ ಇಲ್ಲ ಅಂದರೆಗನ ಇದರ ಪರಿಣಾಮ ಯಾವ ರೀತಿ ಇರುತ್ತದೆ ಅಂತ, ನಾವು ಸಂಬಂಧಗಳಲ್ಲಿ ದ್ವೇಷ ಮಾಡೋದು, ಇಲ್ಲ ಸುಮ್ಮನೆ ಕೋಪ ಜಾಸ್ತಿ, ಅಸೂಯೆ, ಸಂಬಂಧಗಳಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಮತ್ತು ಆರೋಗ್ಯದಲ್ಲಿ ಸಂಬಂಧಿತ, ಹೃದಯದ ಸಂಬಂಧಿತ ಇದು, ಮತ್ತು ಶ್ವಾಸಕೋಶಗಳಿಗೆ ಸಂಬಂಧಪಟ್ಟಿರೋದು, ಜೀವನದಲ್ಲಿ ಸಂತೃಪ್ತಿ ಅನ್ನೋದಿಲ್ಲ, ಅತೃಪ್ತಿಯಾಗೇ ಇರುತ್ತದೆ. ಇದು ಸಮತೋಲನವಾಗಿ ಇದ್ರೆಗನ ಏನೇನು ಚೇಂಜಸ್ ಆಗುತ್ತೆ ಅಂದ್ರೆಗನ ಭಯ ಕಡಿಮೆ ಆಗುತ್ತೆ, ಪ್ರೊಟೆಕ್ಷನ್ ಇರುತ್ತದೆ, ಶಾಂತಿಯುತವಾಗಿರ್ತೀವಿ. ಮತ್ತು ನಮ್ಮ ಪ್ರೀತಿ ವಾತ್ಸಲ್ಯ, ನಾವು ಇನ್ನೊಬ್ಬರಿಗೆ ನಮ್ಮ ಕೈಲಿ ಆದಷ್ಟು ಇನ್ನೊಬ್ಬರಿಗೆ ಮೋಟಿವೇಟ್ ಮಾಡಬೇಕು ಅನಿಸುತ್ತೆ. ಸ್ನೇಹ, ಪ್ರೀತಿ ಮತ್ತು ಹೃದಯಕ್ಕೆ ಸಂಬಂಧಪಟ್ಟಿರೋದನ್ನು ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ಶ್ವಾಸಕೋಶಗಳಿಗೆ ಒಳ್ಳೆಯ ಎನರ್ಜಿ ಸಿಗುತ್ತೆ. ನಮ್ಮ ಹಾರ ಅಷ್ಟೇ ಗ್ರೀನ್ ಕಲರಲ್ಲಿ ಇರುತ್ತೆ. ಇದಕ್ಕೆ ನಾವು ಈ ಥರ ಬ್ಯಾಲೆನ್ಸಿಂಗ್ ಮಾಡ್ಕೋಬೇಕು ಅಂದ್ರೆಗನ ಒಂದು ರೇಖೆಯಿಂದ ಆಗುತ್ತೆ, ರೇಖೆ ಇದು ಮಾಡ್ಕೋಬಹುದು, ಇಲ್ಲ ಗ್ರೀನ್ ಕಲರ್ನ ಜಾಸ್ತಿ ಯೂಸ್ ಮಾಡಬಹುದು. ಧ್ಯಾನ ಇದಕ್ಕೆ ಇಂಪಾರ್ಟೆಂಟು. ಧ್ಯಾನ, ಕ್ಷಮೆ, ಇನ್ನೊಬ್ಬರನ್ನ ಕ್ಷಮಿಸೋದು, ಮತ್ತು ದೃಢೀಕರಣಗಳು, ಅಫರ್ಮೇಷನ್ಸ್ ಹೇಳ್ತೀವಲ್ವ, ಅಫರ್ಮೇಷನ್ಸ್ಗಳು. ಈ ಥರ ದಿನದಿಂದ ದಿನಕ್ಕೆ ನಮ್ಮ ಚಕ್ರ ಅನ್ನೋದು ಬ್ಯಾಲೆನ್ಸಿಂಗ್ ಆಗುತ್ತೆ. ಈ ಥರ heart Chakra ನಮ್ಮಲ್ಲಿ ಎಷ್ಟು ಚೆನ್ನಾಗಿರ್ತೀವೋ ನಮ್ಮ ಆರೋಗ್ಯ, ಮೇನ್ ಆರೋಗ್ಯಕ್ಕೆ ಬೇಕಾಗಿರೋದೇ ಅಲ್ಲಿ. ಸಂಬಂಧಗಳಿಗೆ ಆಗಿರಬಹುದು, ಬೇರೆ ಇನ್ನೇನಕ್ಕೆ ಆಗಿರ್ಬೋದು, ನಮ್ಮ heart Chakra ಅಷ್ಟು ಇಂಪಾರ್ಟೆಂಟು. ನಾವು ಇನ್ನೊಬ್ಬರಿಗೆ ಇಲ್ಲಾಂದರೆ ಬೌಂಡ್ರಿ ಥರ ನಾವು ಹಾಕ್ಕೊಂಡಿರ್ತೀವಿ, ಮುಂದೆ ಹೋಗಲು ಆಗೋದಿಲ್ಲ. ನಮ್ಮ ಬೌಂಡ್ರಿಯಲ್ಲೇ ನಾವು, ನಾನು ಇಷ್ಟೇ, ನನ್ನಲ್ಲಿ ನನ್ನ ಕೈಲಿ ಆಗಲ್ಲ, ನಾನು ಇದೇ ಥರ ಅಂತ ನಾವೇ ಒಂದು ಬೌಂಡ್ರಿ ಹಾಕಿ ಏನೇ ಹೇಳಕ್ಕೆ ಬಂದರು, ಯಾರು ಏನೇ ಹೇಳಕ್ಕೆ ಬಂದ್ರೂ ಕೋಪ ಮತ್ತು ಅಸೂಯೆ ಇನ್ನೊಬ್ರು ನೋಡಿದ್ರೆ ಆ ಥರ ಅನಿಸುತ್ತೆ. ಒಂದು ಕ್ಷಮೆ ಅನ್ನೋದು ಇರೋದಿಲ್ಲ, ಒಂದು ಪ್ರೀತಿ ವಾತ್ಸಲ್ಯ ಅನ್ನೋದು ಇರೋದಿಲ್ಲ. ಈ ಥರ ಈ ಚಕ್ರದ ಇಂಬ್ಯಾಲೆನ್ಸ್ ಆದಾಗ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳಿ. Thank you, thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಇನ್ನು ಚಕ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. Thank you.